ಲೋಕಾಯುಕ್ತ ಬಲೆಗೆ ಬಿದ್ದ ಸರ್ವೇಯರ್ ಎಂಟು ಸಾವಿರ ಹಣಕ್ಕೆ ಬೇಡಿಕೆ ಇಟ್ಟಿದ್ದ ಸರ್ವೇಯರ್ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದ ರೈತನಿಂದ ಲಂಚ ಪಡೆಯುತ್ತಿರುವ ಸರ್ವೇಯರ್ ಚಿಂತಾಮಣಿ ಜಮೀನಿನ ಪೋಡಿ ಮಾಡಲು ರೈತರೊಬ್ಬರಿಂದ ಲಂಚ ಪಡೆಯುತ್ತಿರುವ ಸರ್ವೇಯರ್ ಲೋಕಾಯುಕ್ತ ಬಲೆಗೆ ಬಿದ್ದಿದ್ದಾರೆ ತಾಲೂಕಿನ ಭೂ ದಾಖಲೆಗಳ ಸಹಾಯಕ ನಿರ್ದೇಶಕರ ಕಚೇರಿಯ ಸರ್ವೇಯರ್ ವಸಂತಕುಮಾರ್ ಲೋಕಾಯುಕ್ತರ ಬಲೆಗೆ ಬಿದ್ದಿರುವ ಆರೋಪಿ ತಾಲ್ಲೂಕಿನ ಮೋಟಮಾಕಲಹಳ್ಳಿಯ ರೈತ ಕೆಎನ್ ಹರೀಶಬಾಬು ತನ್ನ ತಾಯಿಯ ಹೆಸರಿನಲ್ಲಿರುವ ಒಂದು ಎಕರೆ ಇಪ್ಪತ್ತು ಗುಂಟೆ ಜಮೀನಿಗೆ ಪೋಡಿ ಮಾಡಿ ಸರ್ವೆ ಅರವತ್ತೊಂದು ಭಾಗಿಸುವ ಒಂದು ಎರಡು ಕೊಡಲು ಅರ್ಜಿ ನೀಡಿದ್ದರು ತಿಂಗಳಾನುಗಟ್ಟಲೆ ತಿರುಗಾಡಿಸಿ ನಂತರ ಒಂದು ಸಾವಿರ ಹಣ ನೀಡಿದರೆ ಮಾಡಿಕೊಡುವುದಾಗಿ ಒಪ್ಪಿಕೊಂಡಿದ್ದರು ನಂತರ ಮತ್ತೆ ತನ್ನ ಆಟ ಪ್ರಾರಂಭಿಸಿದ ಸರ್ವೆಯರ್ ಎಂಟು ಸಾವಿರ ನೀಡಬೇಕು ಎಂದು ಬೇಡಿಕೆ ಇಟ್ಟಿದ್ದಾರೆ ಎಂದು ಕೆಎನ್ ಹರೀಶಬಾಬು ಲೋಕಾಯುಕ್ತರಿಗೆ ನೀಡಿರುವ ದೂರಿನಲ್ಲಿ ತಿಳಿಸಿದ್ದಾರೆ ಲೋಕಾಯುಕ್ತ ಎಸ್ಪಿ ಅರಸಿದ್ದಿ ಡಿವೈಎಸ್ಪಿ ವೀರೇಂದ್ರ ಕುಮಾರ್ ಮಾರ್ಗದರ್ಶನದಲ್ಲಿ ಇನ್ಸ್ಪೆಕ್ಟರ್ ಶಿವಪ್ರಸಾದ್ ಮೋಹನ್ ಮತ್ತು ಸಿಬ್ಬಂದಿ ಗುರುವಾರ ಹೊಂಚು ಹಾಕಿ ದಾಳಿ ನಡೆಸಿ ಸರ್ವೇಯರ್ ರೈತನಿಂದ ಹಣ ಪಡೆಯುವಾಗ ಲಂಚದ ಸಮೇತ ಹಿಡಿದಿದ್ದಾರೆ ಲೋಕಾಯುಕ್ತರು ಪ್ರಕರಣ ದಾಖಲಿಸಿಕೊಂಡು ಮುಂದಿನ ಕ್ರಮ ಕೈಗೊಂಡಿದ್ದಾರೆ ಅಂತ ಕೆ ಹಣ್ಣು ನಮ್ಮದು ಬೋಟ್ಮಾಗ್ಲಲ್ಲಿ ಮಜ್ರ ಕಾಚಿನಹಳ್ಳಿ ವಿಲೇಜು ವೆಂಕಟ್ರೋಣಪ್ಪ ಎನ್ನುವರು ವಿಸಾಪೋಡಿ ಮಾಡುವಾಗ ನಮ್ಮ ಜಮೀನಲ್ಲಿ ಗೊತ್ತಿರ್ದಿರೇ ನಮ್ಮದು ಹದಿನಾಲ್ಕು ಕುಂಟೆ ಕಟ್ ಮಾಡಿಬಿಟ್ಟಿದೆ ನಮ್ಮ ಗಮನಕ್ಕೆ ತಂದಿಲ್ಲ ವಿಸಾಪೌಡಿ ಬಂದಾಗ ಯಾವುದೇ ಕಾರಣಕ್ಕೂ ನಮಗೆ ಮಾಹಿತಿನೇ ಇಲ್ಲ ಇಲ್ಲಿ ಆಫೀಸಲ್ಲೇ ಕುತ್ಕೊಂಡ್ಬಿಟ್ಟು ಅಲ್ಲಿ ಒಂದು ಸಲ ಬಂದುಬಿಟ್ಟು ವಿಸಿಟ್ ಬಂದುಬಿಟ್ಟು ಏನೋ ಒಂಥರ ವಿಸಿಟ್ ಬಂದು ಬಂದುಬಿಟ್ಟು ಇಲ್ಲಿಗೆ ಬಂದ್ಬಿಟ್ಟು ವಿಸಾಪೋಡೆ ಮಾಡಿಬಿಟ್ಟಿದ್ದಾರೆ ಮತ್ತು ವಸಂತಕುಮಾರ್ ಅನ್ನೋ ಎನ್ನುವರು ಬಂದುಬಿಟ್ಟು ಅದ್ಬೋಸ್ ಮಾಡ್ತಾರೆ ವಸ ಇವರು ಮುಂಕ್ರೋಣಪ್ಪ ಎಣ್ಣವರು ಅವರು ಇವರು ಸರ್ವೆ ನಂಬರು ಅವರು ಇದು ಲೈಸನ್ಸನ್ನು ರದ್ದು ಮಾಡಬೇಕು ನಿಮ್ಮ ಕಡೆಯಿಂದ ನಾನು ಒಂದು ಒತ್ತಾಯ ಮಾಡ್ತೀನಿ ಅದ್ಬಸ್ಸಿಗೆ ಕಟ್ಟಿದ್ವಿ ಈ ಕಟ್ಟಿದ್ವಿ ಈಸಾ ಕೊಡಿ ಕಟ್ಟಿದ್ದಾಗ ಇವನು ಡಿಮ್ಯಾಂಡ್ ಮಾಡಿದೆ ಅಮೌಂಟು ಯಾಕಲ್ಲಿ ಇಸ್ಕೊಂಡಿದ್ದೇನೆ ವಸಂತಕುಮಾರ್ ಏನಿದ್ದು ದುಡ್ಡು ಡಿಮ್ಯಾಂಡ್ ಮಾಡಿದರೆ ಪಕ್ಕದಲ್ಲಿ ಜಮೀನು ಶಂಕರಪ್ಪ ಎಣ್ಣವರು ತುಂಬ ಟ್ಯಾಚರ್ ಕೊಟ್ಟಿದ್ದಾರೆ ಇವಾಗ ಎಂಟು ಸಾವಿರ ಕೊಟ್ಟಿದ್ದು ಮೊದಲು ಎಷ್ಟು ಕೊಟ್ಟಿದ್ದು ಒಂದು ಸಾವಿರ ಕೊಟ್ಟಿದ್ದೆ ಕೆಲಸ ಸಹಾಯಕ ಮಾಡಿಕೊಡ್ತಾರೆ ಬಿಡಿಯವರು ಸಹಾಯಕರು ಮಾಡಿಕೊಡ್ತಾರೆ ನಮ್ಮ ಸಹಾಯಕರು ಮಾಡಿಕೊಡ್ತಾರೆ ನನಗೆ ನಂಬಿಕೆ ಇದೆ ಇವಾಗ ನಟರಾಜ್ ಅವರು ಫ್ಲೇಟ್ ಆದ್ದರಿಂದ ಇವರು ನನಗೆ ಮೋಸ ಮಾಡಿದ್ದಾರೆ ಯಾರು ವೆಂಕಟ್ರೂಣಪ್ಪ ಎನ್ನುವ್ರ ಬಗ್ಗೆ ಕ್ರಮ ಆಗಬೇಕು ಕಂಚನಗೇಣಪಲ್ಯ ವೆಂಕಟಪ್ಪ ಇವರು ತುಂಬ ಫೋರ್ ಜೀರೋ ಮಾಡ್ತಾ ಅವರು ಲೈಸೆನ್ಸನ್ನು ರದ್ದು ಮಾಡಿಸ್ಬೇಕು ಲೈಸೆನ್ಸನ್ನು ರದ್ದು ಮಾಡಿಸ್ಬೇಕು ವೆಂಕರಪ್ಪ ಫೋರ್ ಜೀರೋ ಜಾಸ್ತಿ ಮಾಡ್ತಾಯಿದ್ದಾರೆ ಕಂಚಿನಗೇಣಿ ಪಲ್ಯ ಸೊ ಅವರು ಮಾಡಿರೋ ಕೆಲಸಕ್ಕೆ ಇವಾಗ ನಾವು ಕೋರ್ಟು ಕಚೇರಿ ಅಲೀತಾ ಇದ್ದೀವಿ ಸರ್ವೆ ನಂಬರ್ ಅಷ್ಟು ಸರ್ವೆ ನಂಬರ್ ಮೂರು ಅರವತ್ತೊಂದು ಸಬ್ ಒಂದು ಮತ್ತು ಸಬ್ ಎರಡು ಎಷ್ಟು ಜಮೀನು ನಮ್ಮದು ಒಂದು ಎಕರೆ ಇಪ್ಪತ್ತು ಕುಂಟೆ ವಾಣಿಪಲ್ಲಿ ಎಂಬ ಶಂಕರಪ್ಪ ಎಂಬನು ಹದಿನಾಲ್ಕು ಕುಂಟೆ ಬಂದುಬಿಟ್ಟಿದ್ದಾನೆ ಇವಾಗ ಒಂದು ಎಕರೆ ಆರು ಕುಂಟೆ ಐತೆ ನಮ್ಮ ಜಮೀನು ಆರು ಕುಂಟೆ ಐತೆ ನಾನು ನಮ್ಮ ಜ ಎಂಜಾಯ್ಮೆಂಟ್ ಬಿಟ್ಟು ಪಕ್ಕಕ್ಕೆ ಹೋಗ್ಬೇಕು ಇವಾಗ ಹೇಳ್ತಾ ಇರೋದು ಇವರು ಸರ್ವೇ ಅರ್ ಹೇಳ್ತಾ ಇರೋದು ಅದರಿಂದ ನಾನು ಡಿ ಡಿ ಆರ್ ಆಫೀಸಲ್ಲಿ ಆಪೀಲಿ ಹೋಗಿದ್ದೀನಿ ಬಾಣಿ ನಮ್ಮ ಹೆಸರಲ್ಲಿ ಐತೆ ಶಂಕರಪ್ಪಗಿಂತ ಮುಂಚೆನೆ ನಾವು ತಗೊಂಡಿದ್ವಿ ಒಂದು ವರ್ಷ ಮುಂಚೆ ತಗೊಂಡಿದ್ವಿ ಆದರೆ ಹಿಂಗೆ ಮಾಡಿದ್ದಾರೆ ಶಂಕರಪ್ಪ ಅವ್ನಿಗೆ ಇವಾಗ ಬ್ರೋಕರ್ ಇದೆ ರೆಡ್ ಅಪ್ಪ ಅಂತ ಅವನು ಅವನ್ನೆಲ್ಲ ಇರೋ ಕೆಲಸ ಮಾಡ್ಬಿಟ್ಟು ಈ ತರ ಮಾಡ್ತಿದ್ದಾನೆ